ಭೂಲೋಕದಲ್ಲಿ ಹುಟ್ಟಿರುವಂಥ ಜನರನ್ನು ಮಾನವರು, ಮನುಷ್ಯರು ಅಂತಾನೆ ಯಾಕೆ ಕರೀತಾರೆ ಅನ್ನೋದು ನಿಮಗೆ ಗೊತ್ತಾ? ಯಾಕೆ ಈ ರೀತಿ? ಇದನ್ನು ತಿಳ್ಕೊಬೇಕು ಅನ್ನೋದಾದರೆ ಈ ಕೂಡಲೇ Unknown Facts ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸತ್ಯಯುಗದಲ್ಲಿ ಮನು ಅನ್ನೋ ಒಬ್ಬ ರಾಜ ಇರ್ತಾನೆ. ಅವನು ಮಹಾವಿಷ್ಣುವಿನ ಭಕ್ತನಾಗಿರ್ತಾನೆ. ಒಮ್ಮೆ ರಾಜ ನದಿಯಲ್ಲಿ ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಅವನ ಕೈಗೆ ಒಂದು ಮೀನು ಸಿಗುತ್ತೆ. ಅದು ನನ್ನನ್ನು ರಕ್ಷಿಸು ಮಹಾರಾಜ ಅಂತ ರಾಜನ ಕೇಳುತ್ತೆ. ಆಗ ರಾಜ ಹೇಳ್ತಾನೆ, ನೀನು ಒಂದು ಮೀನು, ನೀನು ನೀರಿನಲ್ಲೇ ವಾಸಿಸೋದು, ನಾನು ಹೇಗೆ ನಿನ್ನನ್ನು ರಕ್ಷಿಸಲಿ? ನೀನು ಭಗವಂತನೇ ಇರಬಹುದೇನೋ ಎಂದು ನನಗೆ ಅನಿಸುತ್ತಿದೆ, ದಯಮಾಡಿ ನಿನ್ನ ನಿಜ ರೂಪ ತೋರಿಸು ಅಂತ ಕೇಳಿದಾಗ ಆ ಮೀನು ವಿಷ್ಣುವಿನ ಅವತಾರದಲ್ಲಿ ಕಾಣಿಸಿಕೊಂಡು ವಿಷ್ಣು ಹೇಳ್ತಾರೆ, ಸೃಷ್ಟಿಯನ್ನು ರಕ್ಷಿಸಲು ನನ್ನ ದಶಾವತಾರದಲ್ಲಿ ಮೊದಲನೇ ಅವತಾರವೇ ಈ ಮತ್ಸ್ಯ ಅವತಾರ. ಇನ್ನು ಕೆಲವು ದಿನಗಳಲ್ಲಿ ಭೂಮಂಡಲವೇ ನೀರಿನಲ್ಲಿ ಮುಳುಗಿ ಹೋಗಲಿದೆ, ಮಹಾಪ್ರಳಯದಿಂದ ಸರ್ವನಾಶವಾಗಲಿದೆ. ನಿಮ್ಮೆಲ್ಲರನ್ನೂ ರಕ್ಷಿಸಲು ನಾನು ಹೇಳಿದಂತೆ ಮಾಡು. ಜಲಪ್ರಳಯದ ನಂತರ ಮರುಸೃಷ್ಟಿಗೆ ಒಂದು ದೊಡ್ಡ ನೌಕೆ ಸೃಷ್ಟಿಸಿ ಆ ನೌಕೆಗೆ ಭೂಮಿಯ ಮೇಲಿನ ಎಲ್ಲ ಜಾತಿಯ ಪ್ರಾಣಿ ಪಕ್ಷಿಗಳು, ಜಡಚೇತನಗಳು, ಗಿಡಮೂಲಿಕೆಗಳು ಇರಿಸಿಕೊ. ಹಾಗೆಯೇ ಭೂಮಂಡಲದ ಎಲ್ಲ ಜ್ಞಾನಿಯನ್ನು ಕರೆಸಿಕೊಳ್ಳಿ. ಪ್ರಳಯದ ಸಮಯದಲ್ಲಿ ನಾನು ಈ ಮತ್ಸ್ಯ ರೂಪದಲ್ಲಿ ಬಂದು ನಿಮ್ಮ ನೌಕೆಯನ್ನು ಸುರಕ್ಷಿತ ಸ್ಥಳಕ್ಕೆ ಸೇರಿಸುತ್ತೇನೆ ಅಂತ ಮಹಾವಿಷ್ಣು ಹೇಳ್ತಾರೆ. ಅವರು ಹೇಳಿದಂತೆಯೇ ಮನುರಾಜನು ಕೂಡ ಮಾಡುತ್ತಾರೆ. ಮಹಾವಿಷ್ಣುವು ಹೇಳಿದ ರೀತಿಯೇ ಪ್ರಳಯದ ಸಮಯದಂದು ಮತ್ಸ್ಯ ಅವತಾರದಲ್ಲಿ ಬಂದು ಆ ನೌಕೆಯನ್ನು ರಕ್ಷಿಸುತ್ತಾರೆ. ಆಗ ಮಹಾವಿಷ್ಣುವು ಮನು ಮಹಾರಾಜರ ಭಕ್ತಿ, ಶ್ರದ್ಧೆ, ನಿಷ್ಠೆಯನ್ನು ನೋಡಿ, ಮನು ಅನ್ನೋ ನಿನ್ನಿಂದ ಪ್ರಾರಂಭ ಆಗುವ ಸೃಷ್ಟಿಯ ಪೀಳಿಗೆಯನ್ನು ಮಾನವರು ಎಂದು ಗುರುತಿಸಲಿ. ಭೂಮಿಯ ಮೇಲೆ ಮಾನವರು ಇರುವವರೆಗೂ ಆ ಹೆಸರು ಚಂದ್ರಾರ್ಕವಾಗಲಿ ಎಂದು ಮಹಾವಿಷ್ಣು ಹೇಳುತ್ತಾರೆ.